ಈ ಒಂದು ವಿಡಿಯೋ ಸುದೀಪ್ ಸರ್ ಅಭಿಮಾನಿಗಳಿಗೆ ಬೇಸರ ಅಂತ ಅನಿಸ್ಬೋದು. ನನಗಂತೂ ಸುದೀಪ್ ಸರ್ದು ಒಂದು ಫೋಟೋ ಆ ರೀತಿ ನೋಡಿ ತುಂಬ ಅಂದರೆ ತುಂಬ ಬೇಸರ ಆಯಿತು. ಯಾಕಂತಂದರೆ ಆ ಫೋಟೋ ನೋಡಿದ್ರೇ ಒಂಥರ ಬೇಸರ ಅನಿಸ್ಬಿಡುತ್ತೆ, ಅದು ಏನೋ ಗೊತ್ತಿಲ್ಲ, ತುಂಬ ಬೇಸರ ಅನ್ಸುತ್ತೆ. ಅದನ್ನು ಅಭಿಮಾನಿಗಳು ಮಾಡಿರೋದು ಪ್ರೀತಿಯಿಂದ, ಆದರೆ ಆ ಫೋಟೋ ನೋಡಿದಾಗ ಇಷ್ಟು ಬೇಸರ ಅನ್ಸ ಅಂತ ಅನ್ಸತ್ತಲ್ಲ, ಇದು ಇದು ಇದೇಪ್ಪ ಇದು ಅಂತ ಅಂತ ಅನ್ಸ್ಬಿಡುತ್ತೆ, ಅಷ್ಟು ಬೇಸರ ಅನ್ಸುತ್ತೆ ಈ ಫೋಟೋ ನೋಡಿದಾಗ. ಇದು ಬರೀ ಸುದೀಪ್ ಸರ್ ಅಭಿಮಾನಿಗಳಿಗೆ ಮಾತ್ರ ಅಂತಲ್ಲ, ಈಗ ಯಾರ್ಯಾರು ತಮ್ಮ ಜೀವನವನ್ನು ಇನ್ನೂ ಜೀವಂತವಾಗಿ ರೂಪಿಸ್ಕೊಂಡು ಹೋಗ್ತಾ ಇದ್ದಾರೆ ಕನ್ನಡ ಚಿತ್ರರಂಗದ ನಟರು, ಅವರ ಯಾರ ಫೋಟೋಕ್ಕೂ ಕೂಡ ಈ ರೀತಿಯಾದಂತಹ ಅತಿರಂಗದ ಅತಿರಕ ಅತಿರೇಕದ ಅಭಿಮಾನ ದಯವಿಟ್ಟು ಮಾಡಬೇಡಿ. ಯಾಕಂದರೆ ಇದು ಕೆಟ್ಟ ಭಾವನೆಗಳನ್ನು ಧಕ್ಕೆ ಮಾಡ್ತದೆ, ಕೆಟ್ಟ ಕೆಟ್ಟದಾಗಿ ಬಿಂಬಿಸಿದ ರೀತಿ ಆಗ್ತದೆ. ನಿಮಗದು ಅಭಿಮಾನ ಅಂತ ಅನ್ಸುತ್ತೆ, ಅಥವಾ ದೇವರ ಹಾಗೆ ನಾವು ಪೂಜಿಸ್ತೀವಿ ಅಂತ ಅನ್ಕೋಬಹುದು, ಇನ್ನೊಂದು ಅನ್ಕೋಬಹುದು. ನೀವು ಯಾವುದಾದ್ರೂ ಒಂದು ಸಿನಿಮಾ ಬಂದಾಗ ಕಟೌಟ್ಗೆ ಹಾಲು ಎರೆದು, ಕಟೌಟ್ಗೆ ಹೂವಿನ ಹಾರ ಹಾಕಿ, ಕಟೌಟಿಗೆ ತೆಂಗಿನಕಾಯಿ ಹೊಡೆದು ಅದು ಮಾಡೋ ಆ ಪ್ರತಿಬಿಂಬವೇ ಬೇರೆ ಆಗ್ತದೆ, ಆ ಬಿಂಬವೇ ಬೇರೆ ಆಗ್ತದೆ. ಆದರೆ ನೀವು ಈ ರೀತಿ ಫೋಟೋ ಇಟ್ಟು, ಯಾವುದೋ ದೇವ್ರ ಮುಂದೆ ಫೋಟೋ ಇಟ್ಟು, ಅಥವಾ ಎಲ್ಲೋ ಒಂದು ಕಡೆ ಫೋಟೋ ಹಾಕಿ, ಆ ಫೋಟೋಗೆ ಹೂವಿನ ಹಾರ ಹಾಕಿ, ಅದಕ್ಕೆ ಕುಂಕುಮ ಹಚ್ಚಿ, ಅದಕ್ಕೆ ಉದುಬತ್ತಿ ಬೆಳಗಿದರೆ ಆ ಒಂದು ಆಟವೇ ಬೇರೆ ಆಗ್ತದೆ. ದಯವಿಟ್ಟು ನಿಮಗದು ಪ್ರೀತಿ ಇರ್ಬೋದು, ಅತಿರೇಕದ ಪ್ರೀತಿ ಇರ್ಬೋದು, ಅಭಿಮಾನ ಇರ್ಬೋದು, ಆದರೆ ಅದು ಯಾವ ರೀತಿ ಅವರಿಗೆ ವಿಧಿಯಾಗಿ ಕಾಡ್ತದೆ ಅಂತಂದರೆ ಬಹಳ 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 ಅತಿರೇಕದ ವಿಧಿ ಆಗ್ತದೆ. ನಿಮಗೆ ಗೊತ್ತಿರಬೇಕು, ಸ ಪುನೀತ್ ಸರ್ದೊಂದು ಹಾಡಿದೆ, ಇದೇಕಾಯ್ತು ಏನಾಯಿತು ವಿಧಿಯಾಟ ಅಂತ ಒಂದು ಏನೋ ಸಾಂಗ್ ಇದೆ ಅವ್ರದ್ದು, ಅದು ಕೇಳಿ. ಹಾಗೆ ಅದಕ್ಕೆ ವಿಧಿ ವಿಧಿ ಅಂದರೆ ಏನು ಹೇಳ್ತಾ ಇದ್ದೀನಿ, ವಿಧಿ ಅಂದರೆ ಅವರ ಜೀವನದಲ್ಲಿ ಕಾಡೋದು, ಕಾಡುವ ದಿನಗಳು ಅಂತ ಹೇಳಿ ಕರೀತಾರೆ. ದಯವಿಟ್ಟು ನೀವು ಈ ಥರ ಒಂದು ಅವರ ಲೈಫ್ಗೆ ಈ ಥರ ಒಂದು ಅವ್ರ ಫೋಟೋಗೆ ಹೂವಿನ ಹಾರ ಹಾಕಿ, ಆ ಹೂವಿನ ಹಾರ ಹಾಕಿ ಕುಂಕುಮ ಹಚ್ಚಿ, ಅದಕ್ಕೆ ಉದುಬತ್ತಿ ಹಚ್ಚಿ, ಅದಕ್ಕೆ ಒಂದು ಉದ್ಕಡ್ಡಿ ಉದುಬತ್ತಿಯನ್ನು ಬೆಳಗಿ ಆ ಥರ ಮಾಡುವಂಥ ಆ ಮ ಆ ಥರ ಮಾಡೋದ್ರಿಂದ ಒಂದು ಅಪಶಕುನ ಅಂತ ಹೇಳಿ ಕರೀತಾರೆ, ಅಪಶಕುನ ಅಂತೇಳಿ. ಆ ಥರ ಅವ್ರ ಮೇಲೆ ಅಪಶಕುನ ಉಂಟಾದರೆ ಇನ್ನಷ್ಟು ಅವ್ರಿಗೆ ತೊಂದರೆಗಳಾಗ್ತಾ ಹೋಗ್ತದೆ, ಇನ್ನೊಂದು ಮತ್ತೊಂದೇನೋ ಆಗ್ತಾ ಹೋಗ್ತದೆ. ಅದು ಒಂದು ಹಿರಿಯರು ಹೇಳ್ತಾ ಇರ್ತಾರೆ ಯಾವಾಗಲೂ ಕೇಳಿ, ಆ ಥರ ಎಲ್ಲ ಮಾಡಬಾರ್ದಂತೆ. ಅಬ್ಸುಬ ಅಬಸುಬ ಅಂತ ಕರೀತಾರಂತೆ ಅದು ನೋಡಿ, ನಿಮಗೆ ಗೊತ್ತಿರಬೇಕು ಅಬ್ಸುಬ ಅಂದರೆ. ಅಬ್ಸುಬ ಅಂತಂದರೆ ಮುಂಚೆನೇ ಏನೋ ಆಗದೇ ಇರೋಕ್ಕಿಂತ ಮುಂಚೆನೇ ಆ ಥರ ಎಲ್ಲ ಮಾಡಿ ಅವರೆಲ್ಲ ಒಂದು ಲೈಫ್ ಕೇರ್ಗೆ ಆ ಥರ ತೊಂದರೆ ಆಗೋದಾಗಿರ್ಬೋದು ಅಥವಾ ಇನ್ನೊಂದಾಗಿರ್ಬೋದು, ಆ ಥರ ಎಲ್ಲ ಮಾಡ್ದಂಗೆ ಆಗತ್ತಿದು. ಇದು ನೀವು ಮಾಡಿರೋದು ಅಭಿಮಾನಕ್ಕೋಸ್ಕರ, ಪ್ರೀತಿಗೋಸ್ಕರ. ಸುದೀಪ್ ಸರ್ಗೆ ಅಷ್ಟು ಅಭಿಮಾನ ಇಟ್ಕೊಂಡು ಅವ್ರನ್ನ ದೇವ್ರ ಥರ ಪೂಜೆ ಮಾಡಿದಿರಿ, ಓಕೆ, ಒಪ್ಕೊಳ್ಳೋಣ. ಬಟ್ ಅತಿರೇಕವಾಗಿ ಈ ರೀತಿ ಮಟ್ಟಕ್ಕೆ ಇಳಿಬೇಡಿ. ನಿಮ್ಗೇನಾದ್ರೂ ಪ್ರೀತಿ ಇದ್ದರೆ ಇನ್ನೊಂದೆರಡು ಹೂವಿನಾರ ಕಟೌಟ್ಗೆ ಹೆಚ್ಚಾಕ್ಬಿಡಿ, ಕಟೌಟ್ಗೆ ಹೆಚ್ಚಾಕ್ಬಿಡಿ. ಮತ್ತು ಬೇಕಂದರೆ ಒಂದು ಲೀಟ್ರ್ ಎರಡು ಲೀಟ್ರ್ ಹಾ ಹಾಲಿರುತ್ತಲ್ಲ, ಅದನ್ನು ಕಟೌಟ್ಗೆ ಹೆಚ್ಚು ಎರೆದು ಬಿಡಿ ಅವ್ರ ಸಿನಿಮಾ ಬಂದಾಗ ಮಾಡಿ. ಬಟ್ ನಿಮ್ಗೆ ಅತಿರೇಕದ ಅಭಿಮಾನ ಅವ್ರ ಮೇಲೆ ತುಂಬ ಪ್ರೀತಿ ಇತ್ತು ಅಂದರೆ ಫೋಟೋ ಹಾಕೊಳ್ಳಿ, ಬಟ್ ಆ ಫೋಟೋಗೆ ಹೂವಿನಾರ ಹಾಕ್ದೆ, ಉದುಬತ್ತಿ ಬೆಳಗದೆ ಆ ಥರ ಮಾಡಬೇಡಿ. ಸೊ ಇದನ್ನು ಉದ್ಕಡ್ಡಿ ಹಚ್ತೆ, ಅದಕ್ಕೆ ಏನೋ ಮಾಡಿದೆ ಮಾಡಬೇಡಿ. ಆಮೇಲೆ ಇದನ್ನು ಮಾಡಿದೆ ಅದನ್ನು ಮಾಡಿದೆ, ಆ ಥರ ಮಾಡಬೇಡಿ. ಅದು ತುಂಬ ಚೆನ್ನಾಗಿರೋದಿಲ್ಲ. ಅದು ಬರೇ ಸುದೀಪ್ ಸರ್ ಅಭಿಮಾನಿಗಳಂದರೆ ಸುದೀಪ್ ಸರ್ ಅಭಿಮಾನಿಗಳು ಮಾತ್ರ ಅಲ್ಲ, ದರ್ಶನ್ ಸರ್ ಅಭಿಮಾನಿಗಳಾಗ್ಬೋದು, ಶಿವಣ್ಣ ಅವರ ಅಭಿಮಾನಿಗಳಾಗ್ಬೋದು, ಉಪೇಂದ್ರ ಅವರ ಅಭಿಮಾನಿಗಳಾಗ್ಬೋದು, ಧ್ರುವ ಸರ್ಜಾ ಅವರ ಅಭಿಮಾನಿಗಳಾಗ್ಬೋದು, ಯಾರೇ ಆಗಲಿ ದಯವಿಟ್ಟು ಒಬ್ಬರ ಫೋಟೋಗೆ ಹೂವಿನ ಹಾರ ಹಾಕಿ ಅದನ್ನು ಅಷ್ಟು ಇದನ್ನು ಮಾಡಬೇಡಿ. ಅದು ಅದು ಸರಿಯಲ್ಲ. ಅದನ್ನು ನೋಡಿದಾಗ ತುಂಬ ಬೇಸರ ಅನಿಸುತ್ತೆ. ನೀವೇ ಒಂದು ಸೆಕೆಂಡ್ ಕೂತ್ಕೊಂಡು ಆ ಫೋಟೋ ಹಿಡ್ಕೊಂಡು ನೋಡಿ, ಅದು ಎಷ್ಟು ಬೇಸರ ಉಂಟು ಮಾಡುತ್ತೆ ಅಂದರೆ, ಮೊದಲೇ ಕನ್ನಡ ಚಿತ್ರರಂಗದಲ್ಲಿ ಏನೇನೋ ಆಗ್ಬಿಡ್ತಿದೆ. ಅಂಥದ್ರಲ್ಲಿ ಸುದೀಪ್ ಸರು ಅವ್ರು ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು. ಅವರು ಅವರಿಂದ ನಾಲ್ಕು ಜನ ಖುಷಿಯಾಗಿರ್ತಾರೆ. ಅವ್ರು ಖುಷಿಯಾಗಿದ್ದರೆ ನಾಲ್ಕು ಜನ ಪ್ರೊಡ್ಯೂಸರ್ಸ್ ಖುಷಿ ಆಗ್ತಾರೆ. ಅದ ನಂತರ ಅವ್ರ ಸುತ್ತಮುತ್ತ ಆ್ಯಕ್ಟ್ ಮಾಡುವಂಥ ಸೈಡ್ ಪಾತ್ರಗಳನ್ನ ಮಾಡುವಂಥ ಅವರು ಚೆನ್ನಾಗಿರ್ತಾರೆ. ಅವರಿಂದ ಒಂದು ಮೂ ಒಂದು ನೂರು ಎರಡು ಮೂರು ನೂರು ಜನ ಹೊಟ್ಟೆ ತುಂಬಿಕೊಳ್ತಾ ಇರ್ತಾರೆ ಅವ್ರು ಸಿನಿಮಾ ಮಾಡಿದ್ರೆ. ತುಂಬ ಕು ಆ ಥರ ಅವರಿಂದ ಹೆಲ್ಪ್ ಆಗ್ತಾ ಇರುತ್ತೆ ಎಷ್ಟೋ ಜನಕ್ಕೆ. ಅವರು ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು, ಇರೋ ತನಕನೂ ಅವ್ರು ಹ್ಯಾಪಿಯಾಗಿ ಕನ್ನಡಕ್ಕೆ ಇನ್ನಷ್ಟು ಕೊಡುಗೆಗಳನ್ನು ಕೊಡ್ಕೊತ ಹೋಗ್ಬೇಕು ಅವ್ರು ಸುದೀಪ್ ಸರ್. ಅವರಿಗೆ ದಯವಿಟ್ಟು ಈ ರೀತಿಯಾದಂಥ ಒಂದು ದಯವಿಟ್ಟು ಇದು ನಿಮಗೆ ಬೇಸರ ಅಂತ ಅನ್ಸ್ಬೋದು, ಯಪ್ಪ ಏನೋ ಹಿಂಗೆ ಹೇಳ್ತಿದ್ದಾನೆ ಅಂತ ಅನ್ಸ್ಬೋದು, ಬಟ್ ದಯವಿಟ್ಟು ಈ ಥರ ಹೂವಿನ ಹಾರ ಹಾಕಿ ಫೋಟೋಗೆ ಈ ಥರ ಮಾಡಬೇಡಿ ದಯವಿಟ್ಟು. ತುಂಬ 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 ಬೇಸರ ಆಯ್ತು ಈ ಫೋಟೋ ನೋಡಿ. ಎಷ್ಟು ಬೇಸರ ಆಯಿತು ಅಂತಂದರೆ ತುಂಬಾ ಬೇಸರ ಆಯಿತು. ದಯವಿಟ್ಟು ಸುದೀಪ್ ಸರ್ ಅಭಿಮಾನಿಗಳಿಗೆ ನನ್ನ ಮೇಲೆ ಕೋಪ ಬರ್ಬೋದು, ನಾವು ತುಂಬ ಪ್ರೀತಿಯಿಂದ ಮಾಡಿದ್ದೀವಿ ಅದನ್ನು ಅಂಥೇಳಿ. ಬಟ್ ಅದೇ ಪ್ರೀತಿ ಅವ್ರಿಗೆ ಬೇರೆ ರೀತಿ ಆಗಬಾರ್ದು, ತೊಂದರೆಗಳಾಗಬಾರ್ದು, ಅವ್ರ ಮುಂದೆ ಅವ್ರ ಜೀವನಕ್ಕೆ ಅಪಶಕುನಗಳು ಉಂಟಾಗಬಾರ್ದು. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ತೀರಾ ಎಲ್ಲರೂ ಕೂಡ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಈ ಈ ರೀತಿ ಬರೀ ಸುದೀಪ್ ಸರ್ ಅಭಿಮಾನಿಗಳಷ್ಟೇ ಅಲ್ಲ, ಬೇರೆ ಯಾವ ಜೀವಂತವಾಗಿರುವಂತಹ ನಟನಿಗೆ ಅದರ ವ್ಯಕ್ತಿಗೆ ಈ ಥರ ಮಾಡಬೇಡಿ ದಯವಿಟ್ಟು, ಇದು ಸರಿಯಲ್ಲ. ಇದು ಯಾಕೋ ಒಂಥರ ಭಾಳ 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 ಅಂದರೆ ಇದು ಒಂದು ವಿಚಿತ್ರ ಅಂತ ಅನ್ಸ್ಬಿಡುತ್ತೆ. ಆ ಫೋಟೋ ನೋಡಿದಾಗ ಏಕ್ದಮ್ ಒಂಥರ ಬೇಸರ ಅನ್ಸ್ಬಿಡುತ್ತೆ. ಅದು ಏನೋ ಗೊತ್ತಿಲ್ಲ, ಒಂದು ವ್ಯಕ್ತಿಗೆ ಹೂವಿನ ಹಾರ ಹಾಕಿ ಇದ್ದಾಗಲೇ ಅದಕ್ಕೆಲ್ಲ ಮಾಡೋದು ತುಂಬ ಬೇಸರದ ಸಂಗತಿ. ದಯವಿಟ್ಟು ಆ ಥರ ಮಾಡಿ ಅವಮಾನಿಸಬೇಡಿ ಅಂಥೇಳಿ ಹೇಳಲಿಕ್ಕೆ ಒಂದು ಸಣ್ಣ ಪ್ರಯತ್ನದ ಸಣ್ಣ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ನಿಮಗೆ ಬೇಸರ ಅಂತ ಅನಿಸ್ಬೋದು, ನೀವು ತುಂಬ ಪ್ರೀತಿಯಿಂದ ಮಾಡಿರ್ತೀರಿ, ಬಟ್ ಅದನ್ನು ಇನ್ನೊಂದು ರೀತಿ ಕರ್ಕೊಂಡು ಹೋಗುತ್ತೆ ವಿಧಿ ಅನ್ನೋದು. ನೀವೆಲ್ಲ ಅಡ್ವಾನ್ಸ್ ಆ ಥರ ಎಲ್ಲ ಮಾಡ್ತಾ ಇದ್ದರೆ ಅದು ಸರಿ ಅನಿಸೋದಿಲ್ಲ. ಯಾವಾಗಲೂ ಕೂಡ ಈ ಪ್ರತಿಮೆ ಕೂಡ ಆ ಅಡ್ವಾನ್ಸ್ ಎಲ್ಲ ಮಾಡಬಾರ್ದು. ಸೊ ಅದೆಲ್ಲ ಭಾಳ ಆಮೇಲೆ ಎಫೆಕ್ಟ್ ಆಗ್ತಾ ಹೋಗ್ತದೆ. ಅದಕ್ಕೆ ಸುದೀಪ್ ಸರ್ ಹೇಳಿದ್ದು, ಆ ಇದ್ದಾಗಲೇ ಅದನ್ನೆಲ್ಲ ಮಾಡಬೇಡಿ ಅಂತ ಸುದೀಪ್ ಸರ್ ಯಾವಾಗಲೂ ಒಂದು ಮಾತು ಹೇಳ್ತಾರಂತೆ. ಸೊ ಅದಕ್ಕೆ ಅದನ್ನೆಲ್ಲ ಇದ್ದಾಗೆಲ್ಲ ಹಂಗೆಲ್ಲ ಮಾಡಬಾರ್ದು, ಅವೆಲ್ಲ ಅಪಶಕುನ ಅಂತ ಆಗ್ತಾ ಹೋಗುತ್ತೆ. ದಯವಿಟ್ಟು ಆ ಥರ ಮಾಡಬೇಡಿ. ಅದಕ್ಕೆ ಹೇಳೋದು. ಸಿನಿಮಾ ಬೇರೆ, ಸಿನಿಮಾಗಳಲ್ಲಿ ಮಾಡೋದು ಸಿನಿಮಾಗಳು ಬೇರೆ ಆಗ್ತದೆ. ಆಮೇಲೆ ನೀವು ಕಟೌಟ್ಗೆ ಹೂವಿನ ಹಾರ ಹಾಕಿ ಕಟೌಟ್ಗೆ ಹೂವು ಹಾಲು ಹಾಲು ಎರೆದು ಸಿನಿಮಾ ಬಂದಾಗ ತೆಂಗಿನಕಾಯಿ ಹೊಡೆದು ಅದೆಲ್ಲ ಮಾಡ್ತಾರೆ, ಅದು ಬೇರೆ ಆಗ್ತದೆ. ಆದರೆ ಎಕ್ಸೈಟ್ ತೊಗೊಂಡು ಬಂದು ಆ ಫೋಟೋ ಹಾಕಿ ಫೋಟೋ ಹೂವಿನ ಹಾರ ಹಾಕಿ ಅದಕ್ಕೆ ಇದನ್ನೆಲ್ಲ ಮಾಡೋದು ಆ ಥರ ಮಾಡಬೇಡಿ ದಯವಿಟ್ಟು, ಅದು ಸರಿಯಲ್ಲ ಅಂತ ನನ್ನ ಕಡೆಯಿಂದ ಒಂದು ಸಣ್ಣ ಸಂದೇಶ ಕೊಡಲಿಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಏನಾದ್ರು ತಪ್ಪು ತಡೆಗಳಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಓಕೆ, ದಯವಿಟ್ಟು ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ತೋರಿಸಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ನಾನು ಭೇಟಿ ಮಾಡ್ತೀನಿ.